Back back.
ಸಿಗ್ತಾ
निकालो नको, एक मिनट, एक फोटो. रामो रामो.
पीछे जाओ, पीछे जाओ।
हाँ, नहीं ठीक.
ಇರ್ಲಿ ಬೇಕು, ಯಾಕಂದ್ರೆ ನೀವು ಮಾಡಿದ ಸಾರ್ಥಕತೆ ಆಗ್ಬೇಕಲ್ಲ. ಈಗ ಮೈಕಿನಾಗ ನೀವು ಜೋರ್ ಜೋರ್ ಹೇಳ್ತಿರ್ತೀರ, ಅದು ನಮ್ಗೆ ಏನ್ ಅರ್ಥನೇ ಆಗುದಿಲ್ಲ, ಬರೀ ನಿಮ್ ಜನಕ್ಕೆ ಅರ್ಥ ಆಕೈತಿ, ಬಟ್ ಎಲ್ಲರಿಗೂ ಕೇಳಿಸ್ತೈತಿ ಏನೋ ಹೇಳಕತ್ತಾರ ಅಂತೇಳಿ. ಅದನ್ನೇ ಕನ್ನಡದಲ್ಲಿ ಹೇಳಿದ್ರೆ ಕುರಾನದ ಮಹತ್ವವನ್ನ, ಈಗ ಸಂದೇಶಗಳೆಲ್ಲ ಒಂದೇ, ದೇವನೊಬ್ಬ ನಾಮ ಹಲವು, ಭಗವಂತ ಒಬ್ಬನೇ, ಸೂರ್ಯ ಒಬ್ಬನೇ ಅದಾನ. ಈಗ ಮುಸಲ್ಮಾನರಿಗೊಂದು ಸೂರ್ಯ, ಹಿಂದೂಗಳಿಗೊಂದು ಸೂರ್ಯ, ಕ್ರಿಶ್ಚಿಯನ್ಗೊಂದು ಸೂರ್ಯ ಅದಾನ. ಏನಿಲ್ಲ, ಗಾಳಿ, ನೀರು, ನೆಲ, ಆಕಾಶ ಎಲ್ಲ ಕೂಡ ಎಲ್ಲರಿಗೂ ಒಂದೇ ಇದಾವೆ. ಹೀಗಾಗಿ ಈ ಸಂದೇಶಗಳು ಕೂಡ ದಿವ್ಯ ಸಂದೇಶಗಳಿರ್ತವೆ. ಆಮೇಲೆ ಇವು ಸಂದೇಶಗಳು ಕೂಡ ಕೆಲವೊಬ್ರು ತಿರ್ಚೋರು ಇರ್ತಾರೆ, ಮೈಂಡ್ ಅಪ್ಸೆಟ್ ಮಾಡ್ಲಿಕ್ಕೆ ಕುರಾನ್ ಹಂಗೆ ಹೇಳೈತಿ, ಹಿಂಗ್ ಹೇಳೈತಿ, ಕೊಲ್ಲ ಅಂತ ಹೇಳೈತಿ, ಹಿಂಗೆ ಏನೇನೋ ಹೇಳ್ತಿರ್ತಾರೆ.
ಹ್ಮ್
ಅಂತವಕ್ಕೆಲ್ಲ ನಾವು ಧರ್ಮಗುರುಗಳಾಗಿರ್ತಕ್ಕಂಥವ್ರು ಅವನ್ನ ಅವಕ್ಕೆಲ್ಲ ಬುದ್ಧಿ ಹೇಳಬೇಕು. ಕುರಾನದ ಆ ತರದ ಸಂದೇಶಗಳು ಯಾವೂ ಇಲ್ಲ, ಎಲ್ಲವೂ ಕೂಡ ಸಂದೇಶ ಶಾಂತಿ ಸಂದೇಶನೇ ಅದವೇ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಜಾಗೃತಿಯನ್ನು ಮೂಡಿಸಿ ಅಂತ ಕೆಟ್ಟ ವಿಚಾರ ಇರ್ತಕ್ಕಂಥವ್ರು ತೆರೆಗಿಂದೆಲ್ಲ ಹೊಲಸ ಕಿತ್ತೆ ಹಾಕಿ ತಿಳಿ ನೀರಿನಾಗೆ ಮನಸ್ಸು ಮಾಡಿದಾಗ ಮಾತ್ರ ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಇರಕ್ಕೆ ಸಾಧ್ಯ ಆಗೈತಿ.
फमन शहीद मिनकुम शहर फलयसुम। मैं कुरान की दूसरा पारा की एक सौ चौरासी आयत पढ़ा मैं, और एक सौ चौरासी आयत में रमजान में कुरान नाजिल हुआ। अल्लाह ताला कुरान नाजिल तमाम अंबिया।
ನೀವು ಕೇಳಬಹುದು, ಸರಿ, ನಾನು ಇದನ್ನ ಮಾಡೋ ಉದ್ದೇಶ ಏನಂದ್ರೆ, ನಾವು ಯಾವುದೇ ಒಂದು ಆ, ರಾಮಾಯಣ ಆಗ್ಲಿ, ಮಹಾಭಾರತ ಆಗ್ಲಿ, ಖುರಾನ್ ಆಗ್ಲಿ, ಬೈಬಲ್ ಆಗ್ಲಿ ಕೇಳೋ ಹೊತ್ನಲ್ಲಿ ನಾವು ಫೋನ್ನಲ್ಲಿ ಕೇಳಿದಾಗ ಹಲವಾರು ಬಾರಿ ಡಿಸ್ಟರ್ಬ್ ಆಗ್ತದೆ. ನಮ್ಗೆ ಕರೆಗಳು ಬರ್ತವೆ. ಕರೆಗಳು ಬಂದಾಗ ನಾವು ಅಂತ ಪವಿತ್ರವಾದ ಗ್ರಂಥಗಳನ್ನ ಸ್ಟಾಪ್ ಮಾಡ್ತೀವಿ.
ಹ್ಮ್
ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾವ ನಮ್ಮ ಕರೆಗಳು. ಅದು ಆಗ್ಲಾರ್ದೇನೆ ಪೆನ್ ಡ್ರೈವ್ ನಲ್ಲಿ ಹತ್ತು ನಿಮಿಷ ಕೇಳಲಿ, ಐದು ನಿಮಿಷ ಕೇಳಲಿ, ಸ್ವಚ್ಛವಾಗಿ ನೀಟಾಗಿ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ದಂಗೆ ಕೇಳೋ ಬೇಕು ಎಂಬ ಒಂದು ಉದ್ದೇಶದಿಂದ ಈ ತರ ಮಾಡಿದ್ವಿ. ಈಗ ನಾವೇನು ಆನ್ಲೈನ್ ನಲ್ಲಿ ಹಿಂಗ ಕುರಾನ್ ಅಂತ ಹೇಳಿ ಹೊಡೆದ್ರೆ ಬಂದ್ಬಿಡ್ತದೆ, ಬೈಬಲ್ ಅಂತ ಹೊಡೆದ್ರೆ ಬರ್ತದೆ, ರಾಮಾಯಣ ಅಂದ್ರೆ ಹೊಡೆದ್ರೆ ಬರ್ತದೆ, ಮಹಾಭಾರತ ಅದೆಲ್ಲ ಕೈಯಲ್ಲೇ ಇರ್ತದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ನಾವು ಈ ಇದರಲ್ಲಿ ಮಾಡೋ ಉದ್ದೇಶ ಅದೇ, ನಮ್ಮನ್ನ ಯಾರು ಡಿಸ್ಟರ್ಬ್ ಮಾಡಲ್ಲ ಇದು ಕೇಳೋ ಹೊತ್ನಲ್ಲಿ. ಈಗ ಸಪೋಸ್ ನಾವು ಒಂದು ಊರಿಗೆ ಪ್ರಯಾಣ ಬೆಳೆಸ್ತಾ ಇದೀವಿ, ಕಾರ್ನಲ್ಲಿ ಇದು ಇಟ್ಟು ಸ್ಟಾರ್ಟ್ ಮಾಡಿದ್ರೆ ಸ ಅನಂತಪುರ್ಗೆ ಹೋಗೋದ್ರಲ್ಲಿ ನಲ್ಲಿ ಒಂದು ಐದು ಸೂರ ಕೇಳ್ಬೋದು.
ಆ ಶಕ್ತಿ ಖಂಡಿತವಾಗಿ ನಾವು ನಮ್ಮ ಉಸಿರು ಬಿಟ್ರೆ ನಮ್ಮ ಹೆಸರನ್ನು ಕರೆಯಲ್ಲ. ಹೆಣ, ಶವ, ಓದ ಇನ್ನೇನೋ ಹೇಳ್ತಾರೆ ನೋಡಿ. ನಾವು ಒಬ್ಬ ಅಯೋಗ್ಯನಾಗ್ತೇವೆ ಅಂದ್ರೆ ಹೆಸರು ಕರೆಯದಿದ್ರೆ ಏನು ಅಯೋಗ್ಯನು ನಾವು. ಯೋಗ್ಯತೆ ಪಡಿಬೇಕಾದ್ರೆ ಇಂಥ ಶ್ರೀ ಗ್ರಂಥಗಳು ಬೇಕೇ ಬೇಕು. ಅದರಲ್ಲೂ ಇವತ್ತು ರಂಜಾನ್, ಇವತ್ತು ನಮ್ಮ ಮುಸ್ಲಿಂ ಬಾಂಧವರು ಮೂವತ್ತು ದಿವಸ ಉಪವಾಸವನ್ನು ಇವತ್ತಿನಿಂದ ಪ್ರಾರಂಭಿಸ್ತಾರೆ. ಉಪವಾಸ ಅಂದ್ರೆ ಏನು? ಉಪವಾಸ ಅಂದ್ರೆ ಪ್ರಾರ್ಥನೆ, ಇದು ತಪಸ್ಕಾಲ, ಉಪವಾಸ, ಪ್ರಾರ್ಥನೆ, ಉಪವಾಸ, ದಾನ ಧರ್ಮ. ಇದನ್ನೇ ಅವ್ರು ಮಾಡುತ್ತಾ ದೇವರಲ್ಲಿ ಐಕ್ಯವಾಗುದು. ದೇವರಲ್ಲಿ ಐಕ್ಯವಾಗಬೇಕಾದ್ರೆ ಏನ್ ಮಾಡ್ಬೇಕು? ಅವರು ಹೆಚ್ಚೆಚ್ಚು ಕುರಾನ್ ಓದ್ಬೇಕು.